ನಮಸ್ಕಾರ, ನಾನು ಮಂಜುನಾಥ್ ನಿರೋಣಿ. ನಿನ್ನೆ ಅಷ್ಟೇ ನೋಡಿದ್ರಿ, ಒಂದು ವಿಡಿಯೋ ಕೂಡ ಅಪ್ಲೋಡ್ ಆಗಿತ್ತು. ಅದಾದಮೇಲೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು, ಸಾಕಷ್ಟು ಜನ ಕರೆಗಳು ಕೂಡ ಮಾಡಿದರು. ಅದಾದ ಮೇಲೆ ಏನೇನೆಲ್ಲ ಆಯಿತು ಅನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನು ಮೇಲೆ ದಿನಾಲು ಉತ್ತರ ಕರ್ನಾಟಕದ ಒಬ್ಬ ಈ ನಾವೇನು ಹೇಳ್ತೀನಲ್ಲ ಚೂತ್ಯ ಮುತ್ಯಗಳ ವಿಡಿಯೋಗಳು ಪ್ರಸಾರ ಆಗ್ತಾ ಹೋಗ್ತದೆ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನನ್ನ ಉದ್ದೇಶ ಅಷ್ಟೇ. ನಂದೇನು ಯಾರ ಮೇಲೂ ಕೂಡ ಬೇಜಾರಿಲ್ಲ, ಕೋಪ ಇಲ್ಲ, ನನಗೆ ಯಾರ ಮೇಲೂ ದ್ವೇಷ ಇಲ್ಲ. ಆದರೆ ಆ ಅಮಾಯಕ ಮುಗ್ಧ ಜನರನ್ನ ನೀವು ದುರ್ಬಳಕೆ ಮಾಡ್ಕೊಳ್ಬೇಡಿ, ಅವ್ರನ್ನ ತಪ್ಪು ದಾರಿಗೆ ತರಬೇಡಿ ಅನ್ನುವಂಥದ್ದಷ್ಟೇ ನನ್ನ ಉದ್ದೇಶ ಹೊರತಾಗಿ ಇನ್ನೇನೂ ಕೂಡ ಇಲ್ಲ. ಇವತ್ತು ಮೊದಲಿಗೆ ನಾವು ರಶೀದ್ ಮುತ್ಯ ಅವರಿಂದ ಸ್ಟಾರ್ಟ್ ಮಾಡ್ಬಿಡೋಣ. ಸಾರಿ ರಶೀದ್ ಹಾಂ ಓಕೆ ರಶೀದ್ ಮುತ್ಯ ಅವರಿಂದ ಸ್ಟಾರ್ಟ್ ಮಾಡ್ಬಿಡೋಣ. ಮೊದಲಿಗೆ ಅವ್ರ ಸಾಧನೆಗಳೇನು ಅಂತ ಹೇಳ್ತಾ ಹೋಗ್ತೀನಿ, ಅದಾದ್ಮೇಲೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ, ಓಕೆನಾ? ರಶೀದ್ ಮುತ್ಯ ಅವ್ರದ್ದು ಮೊದಲನೇ ಸಾಧನೆ ಏನು ಅಂತ ಹೇಳಿದ್ರೆ ದೇವರ ಹೆಸರಿನಲ್ಲಿ ಬಿಟ್ಟಿ ಶೋಕಿ ಮಾಡೋದು. ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಬಿಟ್ಟಿ ಶೋಕಿ ಮಾಡೋದು. ಇನ್ನು ಎರಡನೇದು, ಬಾಳೆಹಣ್ಣು ಕೊಟ್ಟು ಪ್ರೆಗ್ನೆಂಟ್ ಮಾಡ್ತೀವಿ, ಮಕ್ಕಳು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಜನಗಳಿಗೆ ನಂಬಿಸೋದು. ಇನ್ನು ಮೂರನೇದು, ನೀರಲ್ಲಿ ದೀಪ ಹಚ್ತೀವಿ ಅಂತ ಹೇಳೋದು. ನೀರು ಹಾಕ್ಬಿಟ್ಟು ದೀಪ ಹಚ್ತಾರಂತೆ, ಇದು ಇವ್ರ ಪವಾಡ, ಓಕೆನಾ? ಇನ್ನು ನಾಲ್ಕನೇದು, ನೀರು ಹಾಕ್ಬಿಟ್ಟು ಪೆಟ್ರೋಲ್ ಹಾಕದೇನೆ ನೀರಿನಲ್ಲಿ ಬೈಕ್ ಚಲಾಯಿಸೋದು, ಬೈಕನ್ನು ಓಡಿಸ್ತಾರಂತೆ, ಓಕೆ ಅದಾಯ್ತು. ಇನ್ನೊಂದು ಐದನೇದು, ಎಮ್ ಎಲ್ ಎಗೂ ಕೂಡ ಇರದಂತಹ ಎಸ್ಕಾರ್ಟು ಈ ಸಾಹೇಬ್ರಿಗೆ ಬೇಕಂತೆ. ಎಲ್ಲಾರು ಹೊರಗಡೆ ಹೋಗ್ಬೇಕಾದ್ರೆ ಸೈರನ್ ಹಾಕೊಂಡೇ ಹೋಗ್ಬೇಕಂತೆ. ಹಿಂದೆಗಡೆ ಹತ್ತಾರು ಬೈಕ್ಗಳು, ಹತ್ತಾರು ಕಾರ್ಗಳು, ಟ್ರಾಫಿಕ್. ಬಾಳೆಹಣ್ಣಿನಲ್ಲಿ ನೀವು ಮಕ್ಕಳನ್ನ ಮಾಡಿಸ್ತೀರಿ ಅಂತ ಹೇಳಿದ್ರೆ ನಮ್ಮ ಸ್ಟುಡಿಯೋಗೆ ಬನ್ನಿ, ನಾನು ಮಹಿಳೆಯರನ್ನ ಕರೆಸ್ತೀನಿ. ಕರೆಸಿದ ಮೇಲೆ ಅದು ಹೆಂಗೆ ಮಕ್ಕಳಾಗುತ್ತೆ ನೋಡೋಣ, ಓಕೆನಾ? ಈಗ ಎರಡನೇದು, ನೀರಿನಲ್ಲಿ ಆ ದೀಪ ಹಚ್ತೀವಿ, ಮತ್ತೊಂದು ಮಗದೊಂದು ಅದೆಲ್ಲ ಹೇಳಿದ್ರಲ್ಲ, ನೋಡೋಣ. ನಮ್ಮ ನಮ್ಮ ಹತ್ರ ಬನ್ನಿ ನೀವು, ಅದು ಹೆಂಗೆ ನೀರಲ್ಲಿ ದೀಪ ಹಚ್ತೀರಿ ಮತ್ತು ಇನ್ನೊಂದು ದೀಪ ಯಾವ ರೀತಿಯಾಗಿ ಹಚ್ಚಿದ್ದೀರಿ ಅನ್ನೋದನ್ನ ನಾನು ನೋಡಿದ್ದೀನಿ. ದೀಪ ಯಾವ ರೀತಿಯಾಗಿ ಹಚ್ತಾರೆ ಅಂತ ಹೇಳಿದ್ರೆ, ಮೊದಲಿಗೆ ಎಣ್ಣೆ ಹಾಕಿ ದೀಪ ಹಚ್ಚಿರ್ತಾರೆ ಆಲ್ರೆಡಿ ಅಲ್ಲಿ, ಅದರಲ್ಲಿ ತಗೊಂಡು ಹೋಗಿ ಸ್ವಲ್ಪ ನೀರು ಹಾಕೋದಂತೆ, ಹೋಗಿ ದೀಪ ಆಟೋಮೆಟಿಕ್ ಆಗಿ ಉರಿದೇ ಉರಿಯುತ್ತೆ. ನೀವು ಅಷ್ಟೊಂದು ಪವಾಡ ಪುರುಷರಾಗಿದ್ರೆ, ನಿಮ್ಗೆ ಅಷ್ಟೊಂದು ಶಕ್ತಿ ಇದ್ರೆ, ಭಗವಂತ ನಿಮ್ಗೆ ಅಷ್ಟೊಂದು ಆ ಶಕ್ತಿಯನ್ನು ಕೊಟ್ಟಿದೆ ಆಗಿದ್ರೆ, ನಾನು ತಗೊಂಡ್ಬರ್ತೀನಿ ಒಂದು ಹಣತೆ, ಒಂದು ಅದೇನಂತಾರೆ ಒಂದು ವಾಟರ್ ಬಾಟಲ್ ತಗೊಂಡ್ಬರ್ತೀನಿ, ಆಮೇಲೆ ಒಂದು ದೀಪ ತಗೊಂಡ್ಬರ್ತೀನಿ, ಬತ್ತಿ ತಗೊಂಡ್ಬರ್ತೀನಿ. ನನ್ನ ಮುಂದೆನೆ ಕುತ್ಕೊಂಡ ನೀವು ದೀಪ ಹಚ್ಚಬೇಕು, ಅವಾಗ ನಾನು ಒಪ್ಕೊಳ್ತೇನೆ, ಹೌದು ರಶೀದ್ ಮುತ್ಯ ಅವರಲ್ಲಿ ಶಕ್ತಿ ಇದೆ, ಭಗವಂತ ಒಲ್ದು ಬಿಟ್ಟಿದ್ದಾನೆ ಅಂತ ಹೇಳಿ. ಸುಮ್ಮನೆ ಸುಳ್ಳು ಹೇಳ್ಕೊಂಡು ಜನಗಳಿಗೆ ಮೋಸ ಮಾಡಿಕೊಂಡು ಏನೇನೋ ಪವಾಡ ಮಾಡ್ತೀವಿ, ಏನೋ ದವಾಗ್ತೀವಿ, ಏನೋ ಕಿತ್ತಿ ಗುಡ್ಡೆ ಹಾಕ್ತೀವಿ ಅಂತ ಹೇಳಿ ಜನಗಳಿಗೆ ಮೋಸ ಮಾಡೋದಲ್ಲ ಮಿಸ್ಟರ್ ರಶೀದ್ ಮುತ್ಯ.
ಆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಬಿಲ್ಡಪ್ ಸಾಂಗ್ಗಳು, ಏನು ಓಡಾಡೋದು. ಆಮೇಲೆ ಬರ್ತೀನಿ ಅದೊಂದಾದ್ಮೇಲೆ ನೀರಲ್ಲಿ ಬೈಕ್ ಓಡಿಸೋದಂತೆ. ನೀರಲ್ಲಿ ಹೆಂಗೆ ಬೈಕ್ ಓಡಿಸ್ತಾರೆ ಇವರು? ನೋಡಿದೆ ನಾನು ಆ ವಿಡಿಯೋನು ಕೂಡ. ನೀರಲ್ಲಿ ಬೈಕ್ ಓಡಿಸೋದು ಹೆಂಗೆ ಅಂತ ಹೇಳಿದ್ರೆ, ಆಲ್ರೆಡಿ ಪೆಟ್ರೋಲ್ ಇರುತ್ತೆ ಅದರಲ್ಲಿ, ಗಾಡಿ ಸ್ಟಾರ್ಟ್ ಇರುತ್ತೆ, ಅದರಲ್ಲಿ ಒಂದು ಅರ್ಧ ಲೀಟರ್ ವಾಟರ್ ಬಾಟಲ್ ತಗೊಳ್ಳೋದು, ಸ್ವಲ್ಪ ನೀರು ಹಾಕೋದು, ನೀರು ಹಾಕ್ಬಿಟ್ಟು ಸ್ಟಾರ್ಟ್ ಮಾಡೋದು. ಅವಾಗ ಆಟೋಮೆಟಿಕ್ ಗಾಡಿ ಸ್ಟಾರ್ಟ್ ಆಗುತ್ತೋ ಆಗಲ್ವೋ? ಎಷ್ಟೋ ವೆಹಿಕಲ್ಗಳು ಮಳೆಗಾಲದಲ್ಲಿ ಮನೆ ಮುಂದೆ ಹಚ್ಚಿದಂಥ ಸಂದರ್ಭದಲ್ಲಿ ಮನೆ ನೀರು ಬೈಕ್ ಮೇಲೆ ಬಿದ್ದು ನೀರು ಒಳಗಡೆ ಹೋಗಿರುತ್ತೆ, ಆ ಸಂದರ್ಭದಲ್ಲಿ ಸ್ಟಾರ್ಟ್ ಆಗುತ್ತೆ ಗಾಡಿ. ನಿಮಗೆ ತಾಕತ್ತೇ ಇದ್ರೆ, ದಮ್ಮೇ ಇದ್ರೆ, ನಿಮ್ಮಲ್ಲಿ ಭಗವಂತ ಅಷ್ಟೊಂದು ಶಕ್ತಿನೇ ಕೊಟ್ಟಿದ್ದಿದ್ರೆ, ನಿಮ್ಗೆ ಅಷ್ಟೊಂದು ಶಕ್ತಿ ಇದ್ದಿದ್ರೆ, ನಾನು ಒಂದು ಹೊಸ ಬೈಕನ್ನು ತಂದು ಕೊಡ್ತೀನಿ ನಿಮಗೆ, ಹೊಸ ಕಾರ್ ತಂದು ಕೊಡ್ತೇನೆ, ಹಾಗೆ ಒಂದು ಲೀಟರ್ ನೀರು ಕೊಡ್ತೇನೆ, ಒಂದು ಬಕೆಟ್ ನೀರು ಕೊಡ್ತೇನೆ, ಕಾರಿಗೆ ಹಾಕಿ ನೋಡೋಣ, ಓಡಿಸಿ ಅದನ್ನ. ಬೈಕಿಗೆ ಆ ಒಂದು ಲೀಟರ್ ನೀರು ಹಾಕಿ ನೋಡೋಣ, ಓಡಿಸಿ ನೋಡೋಣ. ನಿಮ್ಮ ಶಕ್ತಿ ಇಡೀ ಜಗತ್ತಿಗೆ ಗೊತ್ತಾಗ್ಲಿ. ನಾನೇ ನನ್ನ ಚಾನಲಲ್ಲಿ ನಿಮ್ಮನ್ನ ಇಂಟರ್ವ್ಯೂ ಮಾಡ್ತೀನಿ. ಅವಾಗ ಮಹಾತ್ಮ ಪವಾಡ ಪುರುಷ ರಶೀದ್ ಮುತ್ಯ ಅಂತೇಳಿ. ಯಾಕ್ರಿ ಜನರಿಗೆ ಮೋಸ ಮಾಡ್ತೀರಿ? ಸುಳ್ಳು ವಿಡಿಯೋಗಳನ್ನ ಮಾಡೋದು, ಬಿಲ್ಡಪ್ ಸಾಂಗ್ಗಳನ್ನ ಹಾಕೊಳ್ಳೋದು, ಯಾರೋ ಪುಂಡರನ್ನ ಗುಂಪು ಕಟ್ಕೊಂಡು ಏನೋ ದೊಡ್ಡ ಸಾಧನೆ ಮಾಡಿದೀನಿ ಅನ್ನೋ ರೀತಿಯಲ್ಲಿ ಓಡಾಡುವಂಥದ್ದು ಬೇಕಾ ಈ ತ್ರಿಕೆ ಶೋಕಿ ಎಲ್ಲ? ರಶೀದ್ ಮುತ್ಯ ಅವರೇ, ಬೇಕಾ ಈ ತ್ರಿಕೆ ಶೋಕಿ ನಿಮಗೆ? ಅದಾದ್ಮೇಲೆ ಇನ್ನೊಂದು ಸಾಧನೆ ಇದೆ ಇವರಿಗೆ. ಏನಪ್ಪ ಸಾಧನೆ ಅಂತ ಹೇಳಿದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರು, ಗೂಟದ ಕಾರು ಯಾರಿಗೂ ಬೇಡ, ಮುಚ್ಕೊಂಡು ಮನೇಲಿರ್ರಿ ಅಂತ ಹೇಳಿ. ಅದು ಬಳಸ್ತಕ್ಕಂಥದ್ದು, ಗೂಟದ ಕಾರು ಬಳಸ್ತಕ್ಕಂಥದ್ದು ಒಂದು ಪೊಲೀಸ್ ಅವರಿಗೆ ಅಧಿಕಾರ ಇದೆ, ಒಂದು ಜಿಲ್ಲಾಧಿಕಾರಿ, ಒಂದು ಎಸ್ ಪಿ ಯಾರಿರ್ತಾರೆ ಸರ್ಕಾರಿ ಅಧಿಕಾರಿಗಳಿಗೆ ಮಾತ್ರ ಗೂಟದ ಕಾರು, ಅದು ಸೈರನ್ ಹಾಕೋಬಹುದು ಅಂತ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿರುವಂಥದ್ದು. ಯಾರಪ್ಪ ರಶೀದ್ ಮುತ್ಯ ನನಗೆ ಸೈರನ್ ಹಾಕೊಳ್ಳೋಕೆ ಪರ್ಮಿಷನ್ ಕೊಟ್ಟವರು? ಸೈರನ್ ಹಾಕಿದ್ದು ಅಲ್ಲದೆ ರಸ್ತೆಯಲ್ಲಿ ಬೇಕಾಬಿಟ್ಟಿಯಾಗಿ ನೂರಾರು ಕಾರ್ಗಳ ಹಿಂದೆ ಬೆನ್ನು ಹಚ್ಕೊಂಡು, ಬೈಕ್ಗಳ ಬೆನ್ನು ಹಚ್ಕೊಂಡು, ಏನ್ ರಸ್ತೆ ನಮ್ಮದೇ ಅನ್ನೋ ರೀತಿಯಲ್ಲಿ ಹೋಗ್ತಾ ಇರ್ತೀರಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗಲ್ವೇನು? ಅದೆಲ್ಲ ನಿಮಗೆ ಕಾಣಿಸೋದೇ ಇಲ್ಲ ಅಲ್ಲ? ಯಾರೋ ನಾಲ್ಕು ಪುಂಡ್ರನ್ನ ಕಟ್ಕೊಳ್ಳೋದು ನೋಡಿ, ಯಾವ ರೀತಿಯಾಗಿ ಇಲ್ಲಿ ರೋಡ್ ಮೇಲೆ ಹೋಗ್ತಾ ಇದ್ದಾರೆ ನೋಡಿ. ಆ ಕಡೆ ಈ ಕಡೆ ಐದಾರು ಜನ ನಿಂತಿದ್ದಾರೆ. ಆರ್ ಟಿ ಒಗಳೇನು ಕಣ್ಣು ಮುಚ್ಕೊಂಡು ಕೂತಿದ್ದೀರೇನಪ್ಪ ಶಾಪುರದವರು? ಕಾಣಿಸಲ್ವ ನಿಮಗಿದೆಲ್ಲ? ಸೈರನ್ ಹಾಕ್ಲಿಕ್ಕೆ ಪರ್ಮಿಷನ್ ಯಾರು ಕೊಟ್ಟವ್ರು ಅವನಿಗೆ? ಸೈರನ್ ಹಾಕಿದ್ದು ಅಲ್ಲದೆ ಮುಂದೆ ಗ್ರೀನ್ ಮತ್ತೆ ರೆಡ್ ಕಲರ್ ಲೈಟ್ ಕೂಡ ಹಾಕಿದಾನ ಅವನು. ಯಾರ್ದಕ್ಕೆಲ್ಲ ಪರ್ಮಿಷನ್ ಕೊಟ್ಟವರು ಗೊತ್ತಾಗಲ್ವಾ ನಿಮಗೆ? ನೂರಾರು ವೆಹಿಕಲ್ಗಳನ್ನ ಬೆನ್ನ ಹಚ್ಕೊಂಡು ಓಡಾಡ್ತಾನಲ್ಲ, ಅದೆಲ್ಲ ಕಾಣಿಸೋದೇ ಇಲ್ವಾ ನಿಮಗೆ? ಅಲ್ಲಿ ಯಾರೋ ಒಬ್ಬ ಹೋಗ್ತಾ ಇದ್ರೆ ಅವನ್ನ ಅಡ್ಡ ಗಟ್ಬಿಟ್ಟು ಲೈಸೆನ್ಸ್ ಇದೆಯಾ, ಹೆಲ್ಮೆಟ್ ಇದೆಯಾ, ಮಿರರ್ ಇದೆಯಾ, ಹೊಗೆ ಚೆಕ್ ಮಾಡಿಸಿದ್ಯಾ ಅಂತ ನೂರಾರು ಪ್ರಶ್ನೆಗಳು ಕೇಳ್ತೀರಾ?
ಇಂಥ ಒಬ್ಬ ನಕಲಿ ಮುತ್ಯಗಳನ್ನ ನಿಮಗೆ ಹಿಡಿಯೋದಕ್ಕಾಗೋದಿಲ್ವಾ? ನಿಮಗೆ ಹಿಡಿಬೇಕಲ್ವಾ? ಮತ್ತಂಥವ್ರನ್ನ ಪ್ರಶ್ನೆ ಮಾಡೋದು ಯಾರು? ಯಾಕೆ ಪ್ರಶ್ನೆ ಮಾಡಲ್ಲ? ನಿಮಗೇನಾದ್ರೂ ಭಯನಾ ಈ ಮುತ್ಯನ ಕಂಡ್ರೆ? ಭಯ ಏನಾದ್ರೂ ಇದ್ರೆ ಬನ್ನಿ, ನಾನು ಹೇಳ್ತಾ ಇದ್ದೀನಲ್ಲ. ನಿಮ್ಗಾಗಲ್ವಾ? ಆಗಲ್ಲ ಅಂತ ಹೇಳಿದ್ರೆ ಹೇಳಿ. ಆರ್ ಟಿ ಒಗಳದನ್ನ ಗಮನ ಹರಿಸ್ಬೇಕು. ಸೈರನ್ ಯಾವನು ಕೂಡ ಹಾಕಂಗಿಲ್ಲ. ಇವಳಿಗೆ ಯಾವ ಇವ್ರಿಗೆ ಯಾವ್ದು ರೂಲ್ಗಳು ಅನ್ವಯಿಸೋದೇ ಇಲ್ವಾ? ಬೇಕಾಬಿಟ್ಟಿಯಾಗಿ ಓಡಾಡ್ಬೋದು ಇವರು. ಆರ್ ಟಿ ಒಗಳಿಗೆ ನಾನು ಆರ್ ಟಿ ಅವ್ರಿಗೆ ಶಾ ಶಾಪುರ ಆರ್ ಟಿ ಅವ್ರಿಗೆ ನಾನು ಹೇಳ್ತಾ ಇರುವಂಥದ್ದು, ಇವನ ಗಾಡಿಗೆ ಸೈರನ್ ಇರಬಾರ್ದು. ಇದ್ರೆ ನಾವಂತೂ ಬಿಡಲ್ಲ, ನಿಮ್ಮನ್ನ ಬೆನ್ನತ್ತೀವಿ. ನೀವು ತೆಗಿಯಕ್ಕಾಗಲ್ಲ ಅಂತ ಹೇಳಿದ್ರೆ ಹೇಳಿ, ನಾವು ರಾಮಲಿಂಗಾರೆಡ್ಡಿ ಅವ್ರನ್ನ ಸಾರಿಗೆ ಸಚಿವರನ್ನೇ ಭೇಟಿ ಆಗ್ತೀವಿ. ನಾನು ನಾಳೆ ಸೈರನ್ ಹಾಕೊಳ್ತೀನಿ ಗಾಡಿಗೆ, ನಾನು ಸೈರನ್ ಹಾಕೊಂಡು ಓಡಾಡ್ತೀನಿ. ತುರ್ತು ಚಿಕಿತ್ಸಾ ವಾಹನಗಳಿಗೆ ಮಾತ್ರ, ಸರ್ಕಾರಿ ಅಧಿಕಾರಿಗಳ ವಾಹನಗಳಿಗೆ ಮಾತ್ರ ಸೈರನ್ ಕೊಟ್ಟಿರುವಂಥದ್ದು. ಆಂಬ್ಯುಲೆನ್ಸ್ ಆಗಿರ್ಬೋದು, ಅಗ್ನಿಶಾಮಕ ದಳ ಆಗಿರ್ಬೋದು, ಡಾಗ್ ಸ್ಕ್ವಾಡ್ ಆಗಿರ್ಬೋದು, ಪೊಲೀಸವರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ಗಳಾಗಿರ್ಬೋದು, ಇಂಥವ್ರಿಗೆ ಕೊಟ್ಟಿರೋದ್ರಿ ಸೈರನ್ ಹಾಕ್ಲಿಕ್ಕೆ. ಯಾರು ಇವನು ಸೈರನ್ ಹಾಕೊಂಡು ಓಡಾಡೋದಕ್ಕೆ? ಏನ್ ಅಧಿಕಾರ ಇದು ನಿನಗೆ ಸೈರನ್ ಹಾಕೊಂಡು ಓಡಾಡೋದಕ್ಕೆ? ಏನ್ ನಾಲ್ಕು ಜನ ಹಿಂದೆ ಮುಂದೆ ಓಡಾಡಿದ ತಕ್ಷಣ ದೊಡ್ಡ ಪೊಡಂಗ್ ಅನ್ಕೊಂಡ್ಬಿಟ್ಟಿದ್ದಾನೆ ಇವನು. ಗೊತ್ತಾಗಲ್ವಾ ನಿಮ್ಗೆ? ಶಾಪುರ್ ಪೊಲೀಸರು ಕೂಡ ಹೇಳ್ತೇನೆ ನಾನು, ಶಾಪುರ್ ಪೊಲೀಸರು ನೋಡಿ, ದಯವಿಟ್ಟು ಗಮನ ಹರಿಸಿ. ಯಾಕೆ ಅಂತ ಹೇಳಿದ್ರೆ ಸಾರ್ವಜನಿಕರು ತೊಂದರೆ ಆಗಬಾರ್ದು. ಸೈರನ್ ಹಾಕಿದ್ದಾರೆ ಅಂದ ತಕ್ಷಣ ಹಿಂದಗಡೆ ಯಾರೋ ಬರ್ತಾ ಇದಾರೆ ಅಂತ ಅವಸರದಲ್ಲಿ ಗಾಡಿ ಆ ಕಡೆ ಈ ಕಡೆ ತಿರ್ಗಿಸಕ್ ಹೋದ್ರೆ ಏನ್ ಪರಿಸ್ಥಿತಿ ಆಗುತ್ತೆ ನೋಡಿ. ಎಷ್ಟು ಜನ ಗಾಡಿ ಮೇಲೆ ಗೂಂಡಾಗಳು ಸಿನಿಮಾದಲ್ಲಿ ಬರ್ತಾರಲ್ಲ, ಆ ಕಡೆ ಈ ಕಡೆ ನೇತಾಡ್ಕೊಂಡು ಬರೋ ರೀತಿಯಲ್ಲಿ ಆ ತರ ಬರ್ತಾ ಇದ್ದಾರೆ. ಇದು ಈ ಗಾಡಿಲಿ ನೋಡಿ, ಬ್ಲಾಕ್ ಕಲರ್ ಗಾಡಿ ಕಾಣಿಸೋದಿಲ್ವಾ ಇದೆಲ್ಲ ನಿಮಗೆ? ನೋಟಿಸ್ ಕೊಡಿ ಒಂದು, ಓಡಾಡ್ಬೋದಾ? ಸರಿ, ನಿಮ್ಗೆ ಆಗಲ್ಲ ಅಂದ್ರೆ ಬಿಡಿ. ಆ ಈ ಶಾಪುರ ಆರ್ ಟಿ ಅವ್ರು ಯಾರು ಆಗಲ್ಲ ಅಂತ ಹೇಳಿದ್ರೆ ನಾವು ಸಾರಿಗೆ ಸಚಿವರ ಗಮನಕ್ಕೆ ತರ್ತೀವಿ, ನಿಮ್ಮ ಮೇಲೂ ಕೂಡ ದೂರು ದಾಖಲು ಮಾಡ್ತೀವಿ ನಾವು. ನಿಮ್ಮ ಕಣ್ಣು ಮುಂದೆ ಇಂಥದ್ದೆಲ್ಲವೂ ಕೂಡ ನಡೆದ್ರು ಕಾಣಿಸದೇ ಇರೋ ತರ ಕೂತಿದ್ದೀರಲ್ಲ, ಏನ್ ಹೇಳ್ಬೇಕು ಇದಕ್ಕೆ? ಏನ್ ಹೇಳಕ್ ಸಾಧ್ಯ? ಹಾಗೆ ಇನ್ನೊಂದಿದೆ, ಸೈರನ್ ಹಾಕೊಂಡು ಓಡಾಡ್ದಾಯ್ತು ಸಾಹೇಬ್ರದು. ಕೆಲ್ಸ ಇಲ್ಲದೆ ಇರೋ ಪುಂಡ್ರುಗಳನ್ನ ತಗೊಂಡು ದೌಲತ್ತಲ್ಲಿ ಓಡಾಡೋದು, ಏನ್ ನಾವೇನ್ ಭಾರಿ ಇದ ಮಾಡ್ಬಿಟ್ಟಿದೀವಿ ಅನ್ನೋ ತರ. ಇದೆಲ್ಲ ನಿಲ್ಲಬೇಕು. ನೋಡಪ್ಪ ರಶೀದ್ ಮುತ್ಯ, ನಿಂದೇನು ಸಾಧನೆ ಇದೆಯೋ, ನೀನ್ ಏನು ಮಾಡಿದೆಯೋ, ನೀನೇನು ಹೊಲಿಸ್ಕೊಂಡಿದೆಯೋ ನನಗದು ಬೇಡದೇ ಇರೋ ವಿಚಾರ. ನಿನ್ನ ಮೇಲೆ ನನಗೇನು ದ್ವೇಷ ಇಲ್ಲ. ಸಾರ್ವಜನಿಕರ ಹಿತಾಸಕ್ತಿಗಾಗಿ ನಾನು ಈ ಒಂದು ಸುದ್ದಿ ಮಾಡ್ತಾ ಇರುವಂಥದ್ದು. ಸಾರ್ವಜನಿಕರ ಹಿತಾಸಕ್ತಿಗಾಗಿ ನೀನು ಗುಂಪು ಕಟ್ಕೊಂಡು ಮನಸ್ಸಿಗೆ ಬಂದಿರೋ ರೀತಿಯಲ್ಲಿ ಬೇಕಾಬಿಟ್ಟಿಯಾಗಿ ಓಡಾಡ್ತೀನಿ ಅಂತ ಹೇಳಿದ್ರೆ ಅದ್ಯಾವುದೇ ಕಾರಣಕ್ಕೂ ಆಗಲ್ಲ. ಮೊದಲು ನಿಯಮಗಳನ್ನ ತಿಳ್ಕೊ, ನಿಯಮಗಳನ್ನ ತಿಳ್ಕೊಂಡು ರಸ್ತೆಗಿಳಿ. ಬಿಲ್ಡಪ್ ಸಾಂಗ್ಗಳು ಹಾಕೊಳ್ಳೋದು, ಬಿಲ್ಡಪ್ ಕೊಟ್ಕೊಂಡು ರೋಡಲ್ಲಿ ಓಡಾಡೋದು, ನೂರಾರು ಕಾರ್ಗಳ ಹಿಂದೆ ಬೆನ್ನು ಹಚ್ಕೊಳ್ಳೋದು, ಇದೆಲ್ಲ ಬೇಡ, ನಿಲ್ಲಬೇಕು. ನಿಲ್ಲುತ್ತೆ, ನಿಲ್ಲಿಸ್ತೀವಿ. ಇದು ನಾನು ಹೇಳ್ತಾ ಇರೋದು, ನಿಲ್ಲಿಸ್ತೀವಿ.
ಇನ್ಮೇಲಾದ್ರೂ ಕೂಡ ಇಷ್ಟೆಲ್ಲ ಆಯ್ತಲ್ಲ, ಸಾಹೇಬ್ರು ಸಾಧನೆ ಅಂತೂ ನೋಡಿದ್ರಿ ಎಷ್ಟು ಸಾಧನೆ ಇದೆ ಅಂತ ಹೇಳ್ಬಿಟ್ಟು. ಇದೇ ಇವರ ಬಿಲ್ಡಪ್ ಸಾಧನೆ. ನಾಲ್ಕು ಜನ ಪುಂಡ್ರನ್ನ ಕರ್ಕೊಳ್ಳೋದು, ಕೆಲಸ ಬಗ್ಸಿರಲ್ಲ. ಯಾಕೆ ಉತ್ತರ ಕರ್ನಾಟಕದಲ್ಲಿ ನಿರುದ್ಯೋಗ ತಾಂಡವ ಆಡ್ತಾ ಇದೆ ಅಂತ ಹೇಳಿದ್ರೆ ಈ ವಿಡಿಯೋಗಳು ಸ್ಪಷ್ಟವಾಗಿ ಕಾಣಿಸ್ತದೆ ನಿಮಗೆ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಹುಡುಗರು ಅವೆಲ್ಲ ಇವು ರಶೀದ್ ಹಿಂದೆ ಬೆನ್ನ ಹತ್ಕೊಂಡು ಓಡಾಡ್ತಾರಲ್ಲ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಹುಡುಗರು ಮುತ್ಯ ಮುತ್ಯ ಅನ್ಕೊಂಡು ಅವನ್ನ ಬಿಲ್ಡಪ್ ಮಾಡ್ಕೊಂಡು ಸಾಂಗ್ಗಳು ಹಾಕೊಂಡು ಎಡಿಟ್ ಮಾಡ್ಕೊಂಡು ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಲ್ಡಪ್ ಕೊಟ್ಕೊಂಡು ಓಡಾಡೋದು. ಇವನ್ ಅದೇ ಬಂಡವಾಳ ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ಳೋದು, ಚೀಟಿ ಕಟ್ಟೋದು, ನಿಂಬೆಹಣ್ಣು ಮಂತ್ರಿಸೋದು, ದುಡ್ಡು ಕೊಡೋದು. ನಿಲ್ಲಬೇಕು. ಮೌಢ್ಯ ಕಾಯ್ದೆ ಅಡಿ ನಿನ್ನ ಮೇಲೆ ಪ್ರಕರಣ ದಾಖಲಾಗುತ್ತೆ ನೀನೇನಾರ ಜಾಸ್ತಿ ಈ ತರ ಮಾಡೋದಾದ್ರೆ. ಯಾರನ್ನೂ ಕೂಡ ಸುಳ್ಳು ಹೇಳಿ ಚೀಟಿ ಚಿಪಾಟಿ ಮಂತ್ರಿಸಿ ಮೋಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಜನಗಳು ಕೂಡ ಅಷ್ಟೇ ಸ್ಪಷ್ಟವಾಗಿ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಚೀಟಿ ಚಿಪಾಟಿಯಿಂದ ನಿಮ್ಮ ಸಮಸ್ಯೆಗಳ ಬಗ್ಗೆ ಹರಿಯೋದಿಲ್ಲ. ನೀವು ಮಾಡುವಂತ ಕಾಯಕ ನಿಮ್ಮ ದಿನನಿತ್ಯದ ದಿನಚರಿಯಲ್ಲಿ ನೀವು ಅಷ್ಟೊಂದು ಆಕ್ಟಿವ್ ಆಗಿದ್ರೆ ಆರೋಗ್ಯವಾಗಿರ್ತೀರಿ, ನಿಮಗೆ ಯಾವುದೇ ರೀತಿಯಾದ ಸಮಸ್ಯೆಗಳು ಬರೋದಿಲ್ಲ. ಯಾಕೆ ಇಂಥವ್ರ ಹತ್ರ ಹೋಗಿ ತಲೆ ಹೊಡಿತಿ, ಹಣೆ ಹೊಡಿತೀರಿ? ಯಾಕೆ ನೀವು ಮರಳಾಗ್ತೀರಿ ಇಂಥವ್ರ ಒಂದು ಇದಕ್ಕೆ? ಹೋಗ್ಬಾರ್ದು. ಬನ್ನಿ ದಕ್ಷಿಣ ಕರ್ನಾಟಕದ ಕಡೆ ಬನ್ನಿ, ಇಂಥ ಒಬ್ಬ ಮುತ್ಯನಾದ್ರೂ ಕಾಣಿಸ್ತಾನ ನಿಮ್ಗೆ ತೋರಿಸ್ತೀನಿ ನೋಡೋಣ ದಕ್ಷಿಣ ಕರ್ನಾಟಕದಲ್ಲಿ. ಯಾಕೆ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಊರಿಗೂ ಇಂಥ ಒಬ್ಬ ಮುತ್ಯ ಉಟ್ಕೋತಾನೆ? ಉಟ್ಕೊಳ್ಳೋದು ಅಲ್ಲದೆ ಬಿಲ್ಡಪ್ಪು, ಏ ನಾನೇ ದೊಡ್ಡ ಇದು ಅನ್ನೋ ಥರ ಡೈಲಿ ಸ್ಟೇಟಸ್ ಹಾಕೋದು, ಡೈಲಿ ಓಡಾಡೋದು, ಅದು ಆಶೀರ್ವಾದ ಅಂತೆ, ಅದಂತೆ ಇದಂತೆ, ಜನಗಳನ್ನ ಮರಳು ಮಾಡೋದು, ದುಡ್ಡು ವಸೂಲಿ ಮಾಡೋದು. ನಿನ್ನೆ ತುಂಬಾ ಜನ ಕಾಲ್ ಮಾಡಿದ್ರಿ, ಹಾಗೆ ಹೀಗೆ ನಮ್ಮ ಮುತ್ಯ ಅವ್ರ ಬಗ್ಗೆ ಮಾತಾಡಬಾರ್ದು ಅದು ಇದು ಅಂತ. ನೀವೇನೂ ಮಾಡ್ಕೊಳಕ್ಕಾಗಲ್ಲ. ನಾನು ಹೇಳ್ತಾ ಇದ್ದೀನಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನೀವೇನೂ ಮಾಡ್ಕೊಳಕ್ಕಾಗಲ್ಲ. ಓಕೆನಾ? ಮತ್ತೆ ಬರ್ತೀನಿ ರಶೀದ್ ಮುತ್ಯಾನ ವಿಡಿಯೋಗಳು ಮತ್ತೆ ಬರ್ತೀನಿ. ಇನ್ಮೇಲೆ ಪ್ರತಿ ದಿನವೂ ಕೂಡ ಒಬ್ಬೊಬ್ಬ ಮುತ್ಯಾನ ಬಂಡವಾಳ ಬಯಲಾಗುತ್ತೆ. ಉತ್ತರ ಕರ್ನಾಟಕದ ಎಷ್ಟು ಜನ ಇವತ್ತು ತಲೆ ಎತ್ತಿದಿರಲ್ಲ ಮುತ್ಯಾಗಳು ಮುತ್ಯಾಗಳು ಅನ್ಕೊಂಡು ಇನ್ಸ್ಟಾಗ್ರಾಮಲ್ಲೆಲ್ಲ, ನಿಮ್ಮಿಂದಾಗಿ ಅಲ್ಲಿರುವಂತಹ ಎಷ್ಟೋ ಜನ ಒಳ್ಳೆ ಸ್ವಾಮೀಜಿಗಳಿಗೆ ಹೆಸರು ಹಾಳಾಗ್ತಾ ಇದೆ ಇವತ್ತು. ಸಾವಿರಾರು ವರ್ಷಗಳಿಂದ ಶರಣ ಬಸವೇಶ್ವರ ಸಂಸ್ಥಾನ ಮಠ ಇದೆ ಕಲಬುರಗಿನಲ್ಲಿ, ಗೊತ್ತಾ ರಶೀದ್ ಮುತ್ಯ ನಿನಗೆ? ಕೋಟ್ಯಾಂತರ ಜನರಿಗೆ ಅನ್ನ ಹಾಕಿದಂತಹ ಪವಿತ್ರ ಕ್ಷೇತ್ರವದು ಶರಣಬಸಪ್ಪ ಅಪ್ಪ ಮಠ. ಇಲ್ಲಿವರೆಗೂ ಒಂದು ದಿನನಾದರೂ ಅನ್ನ ಹಾಕಿದೀವಿ ಅಂತ ಎಲ್ಲಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಸಂಸ್ಥಾನ ಮಠದವ್ರು ಹೇಳ್ಕೊಂಡಿದ್ದು ಉದಾಹರಣೆಗಳು ನೋಡಿದೇನಪ್ಪ ನೀನು? ನೋಡಿದ್ಯಾ? ಎಲ್ಲೂ ಒಂದೇ ಒಂದು ಪೋಸ್ಟ್ ಹಾಕಲ್ಲ ಅವರು. ಇವನೇನೋ ಮಾಡದಂತೆ, ಅದು ಸರ್ಟಿಫಿಕೇಟ್ ಬಂತಂತೆ, ಇವನಿಂದ ಮಕ್ಕಳು ಉಳಿತಂತೆ, ಅದು ಫೈಲ್ ಎತ್ತಾಕಿದ್ದೆ ಎತ್ತಾಕಿದ್ದು ತೋರಿಸಿದ್ದೆ ತೋರಿಸಿದ್ದು. ಇವನ ಹೆಸರು ಇವನಿಗೆ ಬರೆಯಕ್ಕೆ ಬರಲ್ಲ ರಶೀದ್ ಅಂತ ಹೇಳ್ಬಿಟ್ಟು.
ಬರುತ್ತಾ ನಿನಗೆ ರಶೀದ್ ಅಂತ ಬರೆಯಕ್ ಬರುತ್ತಾ? ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಬರಕ್ ಬರೆಯ ಬರೆಯಕ್ ಬರುತ್ತಾ? ಬರಲ್ಲ. ಡಾಕ್ಟರ್ ಕೊಟ್ಟಿರೋ ಫೈಲ್ ಎತ್ತಾಕೋದು. ಎಂ ಬಿ ಬಿ ಎಸ್ ಮಾಡಿದಾನ ಅವನು, ಐದು ವರ್ಷ ಡಾಕ್ಟ್ರು. ಏನ್ ಹೇಳು, ಐದು ವರ್ಷ ಎಂ ಬಿ ಬಿ ಎಸ್ ಮಾಡಿದಾನ ಅವನು. ಮನುಷ್ಯನ ದೇಹದಲ್ಲಿ ಯಾವ್ಯಾವ ಅಂಗ ಎಲ್ಲೆಲ್ಲಿದೆ ಅನ್ನುವಂಥದ್ದನ್ನ ಪ್ರತಿಯೊಂದು ಅರೆದು ಕುಡಿದಿರ್ತಾನೆ. ನೀನ್ ಹೆಂಗಪ್ಪ ಹೇಳ್ತೀಯ ಅದನ್ನ? ನೋಡ್ದೆ ಹೇಳು, ಹೇಳ್ಬಿಟ್ಟ ಎಲ್ಲ ನೀನು. ಇದೆಲ್ಲ ನಿಲ್ಲಬೇಕು, ನಿಲ್ಲಿಸ್ತೀವಿ ನಾವು. ಪ್ರತಿಯೊಬ್ಬ ಇವನ್ ಯಾರ ಮಲ್ಲಿಕಾರ್ಜುನ ಅಂತ ಇನ್ನೊಬ್ಬ ಇದ್ದಾನೆ, ಆ ಮಲ್ಲಿಕಾರ್ಜುನಂದು ಕೂಡ ಬಂಡವಾಳ ಬಯಲಿಗಿಳಿತೀವಿ ನಾವು. ಅವನು ಕೂಡ ಸೈರನ್ ಹಾಕೊಂಡು ಓಡಾಡ್ತಾನೆ ಅಲ್ಲಿ, ಜನಗಳಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ. ಸೈರನ್ ನಿಲ್ಲಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡಪ್ ಹಾಕೊಂಡು ರೋಡ್ ಮೇಲೆ ಬೇಕಾ ಬಿಟ್ಟು ಓಡಾಡೋದು ನಿಲ್ಲಬೇಕು. ನೂರಾರು ವೆಹಿಕಲ್ಗಳನ್ನ ಬೆನ್ನ ಹಚ್ಕೊಂಡು ಓಡಾಡೋದು ನಿಲ್ಲಬೇಕು. ಉತ್ತರ ಕರ್ನಾಟಕದ ಜನ ರಸ್ತೆ ಮೇಲೆ ಓಡಾಡ್ಬೇಕಾದ್ರೆ ನಿರಾಳವಾಗಿ ಓಡಾಡಬೇಕು. ನೋಡಿದ್ದೀನಿ ತುಂಬಾ ಜನ ನನಗೆ ನಿನ್ನೆ ಅಪ್ಲೋಡ್ ಮಾಡಿರುವಂತಹ ವಿಡಿಯೋಗೆ ತುಂಬಾ ಜನ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ. ಯಾರೋ ಕೆಲವು ಜನ ಪುಂಡ್ರು ಪೋಲಿಗಳು, ನಿಮ್ಮಂತ ನಿನ್ನ ಫಾಲೋವರ್ಸ್ಗಳು ಇರ್ತಾರಲ್ಲ, ನಿಮ್ಮಂಥವ್ರು ಫಾಲೋವರ್ಸ್ಗಳು, ಅಂಥವ್ರು ಏನೋ ಒಂದ್ ನಾಲ್ಕು ಜನ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋದು ನನಗೇನಾಗಲ್ಲ. ನನಗೆ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನಿಲ್ಲಿಸ್ತೀನಿ ಇನ್ ಮೇಲೆ. ರಶೀದ ಆಗಿರ್ಬೋದು, ಈ ನಾ ಯಾರೋ ಮಲ್ಲ ಮಲ್ಲಯ್ಯ ಮುತ್ಯ ಅಂತ, ಮಲ್ಲಿಕಾರ್ಜುನ ಮುತ್ಯ ಅಂತ ಅವನು ಅವನಾಗಿರ್ಬೋದು, ಯಾವನ್ ಯಾವನ ಬಾಲ ಬಿಚ್ಚಿದನೋ ಉತ್ತರ ಕರ್ನಾಟಕ ಭಾಗದಲ್ಲಿ ನಾನು ಮುತ್ಯ ಮುತ್ಯ ಅನ್ಕೊಂಡು ಅವೆಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ಅನ್ವಯಿಸುತ್ತಿದ್ದು. ಸಾಕಷ್ಟು ಜನ ಮಠಾಧೀಶರಿದ್ದಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ, ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇದೆ ಇದರಿಂದ. ನಿನ್ನೆ ಮೊನ್ನೆ ಬಂದು ಏನೇನೋ ಮಾಡ್ಬಿಟ್ಟು ಏನೋ ಮಾಡ್ತೀವಿ ಅಂತ ಕಿತ್ತು ದಬಾಕ್ತಾರಂತೆ. ಎಷ್ಟಪ್ಪ ನಿಮ್ಮ ವಯಸ್ಸು? ಎಂಬತ್ತೊಂಬತ್ತು ವಯಸ್ಸಿನವರಿಗೆ ನೀವು ಸಲಹೆ ಕೊಡಕ್ ಹೋಗ್ತೀರಾ? ಅವರಿಗೆ ವಯಸ್ಸಾಗಿರುವಷ್ಟು, ಅವರಿಗೆ ಅನುಭವ ಆಗಿರೋಷ್ಟು ನಿನಗೆ ವಯಸ್ಸಾಗಿಲ್ಲ, ಅವ್ರಿಗೂ ನೀನು ಸಲಹೆ ಕೊಡ್ತೀಯ ನೀನು? ಪಾಪ ಅಮಾಯಕ ಜನ ರೀ, ನಂಬ್ತಾರೆ. ಯಾವನೋ ಒಬ್ಬ ಏನೋ ಹೇಳ್ತಾನೆ ಅಂದ್ರೆ ನಂಬ್ತಾರೆ ಅದನ್ನ. ಸುಳ್ಳೆ ಸುಳ್ಳೆ ಹೇಳೋದ ನೀನು. ಆಯ್ತಪ್ಪ, ಎಷ್ಟು ಜನಕ್ಕೆ ಮಕ್ಕಳು ಮಾಡಿಸಿದ್ಯಾ ಅದನ್ನಾರ ಹೇಳತ್ತ ಹೋಗ್ಲಿ. ರಶೀದ್ ಬಾ ನಮ್ಮ ಸ್ಟುಡಿಯೋಗೆ ಬಾ, ನೀ ನಾಳೆ ಬೆಂಗಳೂರಿಗೆ ಬಾ, ನಾನೇ ಹೆಣ್ಮಕ್ಳನ್ನ ಕರ್ಕೊಂಬರ್ತೀನಿ, ಅದು ಹೆಂಗ ಮಕ್ಕಳು ಮಾಡಿಸ್ತೇನೆ ನೋಡ್ತೀನಿ, ಬಾಳೆಹಣ್ಣಲ್ಲಿ ಹೆಂಗ ಮಕ್ಕಳಾಗುತ್ತೆ ಅಂತ. ವೈದ್ಯ ಲೋಕಕ್ಕೆ ಸವಾಲು ಹಾಕುವಷ್ಟು ದೊಡ್ಡ ವ್ಯಕ್ತಿನ ನೀನು? ಆ ವೈದ್ಯ ಲೋಕವನ್ನೇ ಬೆಚ್ಚಿ ಬೀಳಿಸುವಂತಹ ದೊಡ್ಡ ವ್ಯಕ್ತಿನ ನೀನು? ಆಗುತ್ತಾ ನಿನ್ನ ಕೈಲದು? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನಾನು ಹೇಳುವಂಥದ್ದಷ್ಟೇ, ಉತ್ತರ ಕರ್ನಾಟಕದ ಜನ ತುಂಬಾ ಒಳ್ಳೆಯ ಜನ. ದಯವಿಟ್ಟು ಇಂತಹ ಒಂದು ಸುಳ್ಳು ಹೇಳುವಂತಹ ನಕಲಿ ಮುತ್ಯಗಳನ್ನ ನಂಬಬೇಡಿ. ದಯವಿಟ್ಟು ಆದಷ್ಟು ದೂರ ಇರಿ. ನೀವು ಎಷ್ಟು ಆರೋಗ್ಯಕರವಾಗಿ ಇರಬೇಕು ಅಂತ ಹೇಳಿದ್ರೆ ಆದಷ್ಟು ವ್ಯಾಯಾಮ ಮಾಡೋದಾಗಿರ್ಬೋದು, ನಿಮ್ಮ ಸಮಸ್ಯೆಗಳು ದೂರ ಆಗ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಕೆಲಸ ಮಾಡ್ಬೇಕು ನೀವು. ಮನುಷ್ಯನಿಗೆ ಕೆಲಸ ಕೆಲಸ ಇದ್ರೆ ಯಾವ ರೋಗಗಳು ಬರೋದಿಲ್ಲ. ಇದನ್ನ ಫಸ್ಟ್ ತಲೆ ಇಟ್ಕೊಳ್ಳಿ. ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಆಗುವಂಥದ್ದೇ ಅಂಥದ್ದೇ. ಫಸ್ಟ್ ನಿರುದ್ಯೋಗ ಸೃಷ್ಟಿ ಮಾಡೋದವ್ರು. ನಿರುದ್ಯೋಗ ಇದ್ರೆ ಎಮ್ ಎಲ್ ಎ ಬೆನ್ನತ್ತಾರೆ, ಇಂಥ ನಕಲಿ ಮುತ್ಯಗಳಿಂದ ಬೆನ್ನತ್ತಾರೆ, ಜೈಕಾರ ಹಾಕ್ತಾರೆ. ಯಾರಿಗೆ ಲಾಭ?
ಅವ್ರಿಗೆ ಲಾಭ, ನಿಮಗೆ ಏನು ಲಾಭ ಇಲ್ಲ. ಇದರಿಂದ ನಿಮಗೆ ನಯಾ ಪೈಸಾ ಲಾಭ ಇಲ್ಲ. ಜೈಕಾರ ಹಾಕೋರಿಗೆ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಜೈಕಾರ ಹಾಕೋದು, ಮನೆಗೆ ಹೋಗೋದು, ಅವ್ನ ಜೋಳಿಗೆ ತುಂಬಿಸ್ಕೊಳ್ಳೋದು, ಹೋಗೋದು, ಲಕ್ಸುರಿ ಕಾರಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡೋದು ಅವನು. ಓಕೆ ವೀಕ್ಷಕರೇ, ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇದೇ ರಶೀದ್ ಮುತ್ಯಾನ್ ಆಗಿರ್ಬೋದು, ಇನ್ನಿತರ ಎಷ್ಟು ಜನ ನಕಲಿ ಸಾಧುಗಳು ಅಲ್ಲಿ ತಲೆ ಎತ್ತಿದ್ದಾರೆ, ಅವರೆಲ್ಲರದೂ ಕೂಡ ವಿಡಿಯೋಗಳನ್ನ ಒಂದೊಂದಾಗಿ ಏನ್ ಮೇಲೆ ಬಿಡ್ತಾ ಹೋಗ್ತೇನೆ. ದಯವಿಟ್ಟು ನಿಮ್ಮ ಒಂದು ಬೆಂಬಲ ನನಗಿರಲಿ. ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಈ ನಕಲಿ ಸಾಧುಗಳ, ನಕಲಿ ಮುತ್ಯಗಳ ಹಾವಳಿ ನಿಲ್ಲಿಸ್ತೇನೆ. ನಿಲ್ಲಿಸೋವರೆಗೂ ನಾನು ಬಿಡೋದಿಲ್ಲ.